ಶ್ರೀ ಗುರುಭ್ಯೋ ನಮಃ. ಓಂ ಚಿರಜೀವಿನಮಾರಾಧ್ಯಂ ಸಂಜಯ ಜ್ಞಾನ ದೃಷ್ಟಿದಂ ಸದಾತ್ಮನಿರತಂ ವಂದೇ ವೇದವ್ಯಾಸಂ ಜಗದ್ಗುರುಂ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ 268ನೇ ಭಾಗ. ಕೋಟಿತೀರ್ಥದಲ್ಲಿ ಹಿಂದೆಯೂ ಅನೇಕ ರಾಜರು ತಪಸ್ಸು, ಯಜ್ಞ, ಯಾಗಗಳನ್ನು ಮಾಡಿ ಪುಣ್ಯಲೋಕವನ್ನು ಪಡೆದಿದ್ದಾರೆ. ಇಲ್ಲಿ ಗೋವು, ರತ್ನ, ಭೂಮಿ, ತಿಲ, ಧಾನ್ಯ, ವಸ್ತ್ರಾದಿಗಳನ್ನು ದಾನ ಮಾಡಿದರೆ ದಾನಿಗೆ ತೀರ್ಥದ ಮಹಿಮೆಯಿಂದ ಕೋಟಿ ಗುಣಿತ ಪುಣ್ಯ ಪ್ರಾಪ್ತಿಯಾಗುವುದು. ಕೋಟಿತೀರ್ಥದಲ್ಲಿ ದಾನ ಮಾಡುವೆನೆಂದು ಸಂಕಲ್ಪ ಮಾಡಿ ನಂತರ ದಾನ ಮಾಡದಿದ್ದರೆ ಅವನ ಪಾಪವು ನೂರೊಂದು ಪಟ್ಟು ಹೆಚ್ಚಾಗಿ ನರಕದಲ್ಲಿ ಬೀಳುವನಲ್ಲದೆ ತನ್ನ ಕುಲದವರಿಗೂ ನರಕ ಪ್ರಾಪ್ತಿಗೆ ಕಾರಣನಾಗುತ್ತಾನೆ. ಮಾಘ ಮಾಸದ ಸೂರ್ಯೋದಯ ಕಾಲದಲ್ಲಿ ಕೋಟಿತೀರ್ಥದಲ್ಲಿ ಸ್ನಾನ ಮಾಡಿದವರಿಗೆ ಅನೇಕ ಯಜ್ಞಗಳನ್ನು ಮಾಡಿದ, ನಾನಾ ವಿಧದ ದಾನ ಮಾಡಿದ, ಸರ್ವ ವ್ರತಾಚರಣೆ ಮಾಡಿದ ಪುಣ್ಯ ಫಲಗಳು ಲಭಿಸುವವು. ಸೂರ್ಯನು ಕನ್ಯಾರಾಶಿಯಲ್ಲಿರುವಾಗ ಪಿತೃಶ್ರಾದ್ದ ಮಾಡಿದರೆ ಗಯಾಶ್ರಾದ್ದದಿಂದ ಪಡೆಯಲಾಗದ ತೃಪ್ತಿಯನ್ನು ಪಿತೃಗಳು ಹೊಂದುತ್ತಾರೆ. ಕಾರ್ತೀಕ ಮಾಸದಲ್ಲಿ ಪ್ರತಿದಿನ ಕೋಟಿತೀರ್ಥದಲ್ಲಿ ಸ್ನಾನ ಮಾಡಿದರೆ ಅಕ್ಷಯ ಫಲಪ್ರಾಪ್ತಿಯಾಗುವುದೆಂದು ಬ್ರಹ್ಮದೇವರ ವಚನವೇ ಇದೆ. ಇಲ್ಲಿ ಒಂದು ಯಜ್ಞವನ್ನು ಮಾಡಿದರೆ, ಒಂದು ಕನ್ಯಾದಾನ ಮಾಡಿದರೆ ಅದರ ಕೋಟಿ ಗುಣಿತದಷ್ಟು ಫಲ ದೊರೆಯುವುದು. ಮನುಷ್ಯನು ಮನಸ್ಸಿನಲ್ಲಿ ನಾರಾಯಣನನ್ನು ಸ್ಮರಿಸುತ್ತಾ ಕೋಟಿತೀರ್ಥದಲ್ಲಿ ದೇಹತ್ಯಾಗ ಮಾಡಿದರೆ ಅವನಿಗೆ ಶಾಶ್ವತವೂ ಅಕ್ಷಯವೂ ಆದ ಸ್ವರ್ಗವಾಸ ಲಭಿಸುವುದು. ಈ ಕ್ಷೇತ್ರದಲ್ಲಿ ಮೃತನಾದವನ ದಹನ ಕ್ರಿಯೆ ನಡೆಸಿ ಅವನ ಅಸ್ಥಿಗಳನ್ನು ಮಹಿಸಾಗರ ಸಂಗಮದಲ್ಲಿ ವಿಸರ್ಜಿಸಿದರೆ ಪುನರ್ಜನ್ಮವಿಲ್ಲದ ಮುಕ್ತಿಯನ್ನು ಹೊಂದುವನು. ಸ್ವರ್ಗ, ಮರ್ತ್ಯ, ಪಾತಾಳಗಳೆಂಬ ಮೂರು ಲೋಕದಲ್ಲಿಯೂ ಕೋಟಿತೀರ್ಥ ಕ್ಷೇತ್ರಕ್ಕೆ ಸಮನಾದ ಬೇರೊಂದು ತೀರ್ಥಕ್ಷೇತ್ರವಿಲ್ಲ. ಹೀಗೆಂದು ನಾರದರು ಅರ್ಜುನನಿಗೆ ಕೋಟಿತೀರ್ಥದ ಮಾಹಾತ್ಮ್ಯವನ್ನು ವರ್ಣಿಸಿ ಶಾಲಾ ಮಾಹಾತ್ಮ್ಯವನ್ನು ತಿಳಿಸುತ್ತೇನೆಂದು ವಿವರಿಸಲಾರಂಭಿಸಿದರು. ಬಂಧುಗಳೇ, ಇದರ ಮುಂದಿನ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ನಮಸ್ಕಾರ.